ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಮೋಸ ಹೋಗುವಂತಹ ಯೋಗ ಇದ್ದರೆ ಅದನ್ನು ಕುಂಡ್ಲಿಯಲ್ಲಿ ಹೇಗೆ ನೋಡೋದು? ಈಗ ಎಷ್ಟೋ ಸಾರಿ ಉದ್ಯೋಗದಲ್ಲಿ ಮೋಸ ಆಗತ್ತೆ, ಹಾಗೆ ಹಣದ ವಿಷಯದಲ್ಲಿ ಮೋಸ ಆಗತ್ತೆ, ಸಂಬಂಧದ ವಿಷಯದಲ್ಲಿ ಮೋಸ ಆಗತ್ತೆ, ಹಾಗೆಯೇ ಆರೋಗ್ಯಕ್ಕೋಸ್ಕರ ಎಲ್ಲೋ ಒಂದು ಕಡೆ ನಾವು ತೋರಿಸೋದಕ್ಕೆ ಹೋಗಿರ್ತೇವೆ, ಅಲ್ಲಿ ಮೋಸ ಆಗಿರುತ್ತೆ. ಹೀಗೆ ನಾನಾ ರೀತಿಯ ಮೋಸ ಯಾವ ವ್ಯಕ್ತಿಯಿಂದಲಾದರೂ ನಮ್ಮ ಜೀವನದಲ್ಲಿ ಆಗ್ಬೋದು, ಆಗದೇ ಇರ್ಬೋದು. ಚಿಕ್ಕ ಪುಟ್ಟ ಮೋಸ ಹೋಗೋದು ಸಾಮಾನ್ಯ. ಯಾಕೆ ಅಂತಂದರೆ ಎಲ್ಲೋ ಒಂದು ಕಡೆ ತರಕಾರಿ ತಗೊಳ್ಳೋದಕ್ಕೆ ಹೋಗಿರ್ತೀವಿ, ಮಾರ್ಕೆಟಿಗೆ ಹೋಗಿರ್ತೀವಿ, ಏನೋ ಚಿಕ್ಕ ಪುಟ್ಟ ಅಮೌಂಟಿನ ಮೋಸ ಆಗ್ತಾ ಇರುತ್ತೆ. ಆದರೆ ಕೆಲವೊಂದು ಸಾರಿ ನಮಗೆ ಬೇಸರ ಆಗುವಂತಹ, ಮನಸ್ಸಿಗೆ ನೋವಾಗುವಂತಹ ದೊಡ್ಡ ದೊಡ್ಡ ಮೋಸಗಳು ಕೂಡ ಜೀವನದಲ್ಲಿ ನಡೀಬಹುದು. ಅಥವಾ ನನಗೆ ಹೀಗೆ ಮೋಸ ಆಯಿತು, ಹಾಗೆ ಮೋಸ ಆಯಿತು, ನಾನು ಅಷ್ಟು ಹಣ ಇನ್ವೆಸ್ಟ್ ಮಾಡಿದ್ದೆ, ಅಥವಾ ನನಗೆ ಬಿಸ್ನೆಸ್ ಪಾರ್ಟ್ನರ್ ಮೋಸ ಮಾಡಿದ್ರು, ಅಥವಾ ನನಗೆ ನನ್ನ ಹತ್ತಿರದ ಸಂಬಂಧದಿಂದ ಮೋಸ ಆಯಿತು, ಫ್ರೆಂಡಿಂದ ಮೋಸ ಆಯಿತು, ಈ ಥರ ಎಲ್ಲ ನಾವು ಕೇಳಿದ್ದೇವೆ ಅಥವಾ ದಿನಪತ್ರಿಕೆಗಳಲ್ಲಿ ಓದಿದ್ದೇವೆ, ಮಾಧ್ಯಮದ ಮೂಲಕ ತಿಳ್ಕೊಂಡಿದ್ದೇವೆ. ಈ ರೀತಿ ಮೋಸ ಆಗತ್ತೆ ಅಂತ ನಾವು ಮೊದಲೇ ತಿಳ್ಕೊಳ್ಳೋದು ಹೇಗೆ? ನಮ್ಮ ಜಾತಕದಿಂದ ನಾವು ಮೋಸ ಹೋಗ್ತೀವಿ ಮುಂದೆ ಫ್ಯೂಚರಲ್ಲಿ ಅಥವಾ ಇಂತಹ ಒಂದು ಸಮಯದಲ್ಲಿ ಅಂತ ಹೇಗೆ ನೋಡೋದು? ಅದಕ್ಕೆ ಮುಖ್ಯವಾಗಿ ಯಾರ ಯಾವ ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಾಗಿರುತ್ತೋ ಆ ವ್ಯಕ್ತಿಯ ಕುಂಡಲಿಯನ್ನು ತೆಗೆದುಕೊಳ್ತಕ್ಕಂಥದ್ದು. ಅದರಲ್ಲಿ ಮೋಸ ಆಗುವಂಥದ್ದು ಸಾಮಾನ್ಯ. ಎಂಟನೇ ಮನೆ, ಎಂಟನೇ ಮನೆ ಬಹಳ ರಹಸ್ಯದ ಮನೆ. ಹಾಗೆ ಆರನೇ ಮನೆಯಿಂದನೂ ಮೋಸ ಆಗುತ್ತೆ, ಹನ್ನೆರಡನೇ ಮನೆಯಿಂದನೂ ಮೋಸ ಆಗುತ್ತೆ. ಆದರೆ ಈ ರೀತಿ ಮೋಸ ಆಗೋದು ಗೊತ್ತೇ ಆಗಲ್ಲ ಅನ್ನೋ ರೀತಿ ರಹಸ್ಯಾತ್ಮಕವಾಗಿ ಮೋಸ ಆಗುತ್ತೆ ಅಥವಾ ತಿಳಿದೇನೆ ಮೋಸ ಆಗುತ್ತೆ, ಅದು ಎಂಟನೇ ಮನೆ. ಹಾಗೆ ಯಾವ ಯಾವ ಗ್ರಹಗಳ ಯುತಿ ಇದ್ದಾಗ ಮೋಸ ಆಗುತ್ತೆ? ಒಂದು ವೇಳೆ ರಾಹು ಮತ್ತು ಗುರು ಕುಂಡಲಿಯ ಯಾವುದೇ ಮನೆಯಲ್ಲಿ ಒಟ್ಟಿಗಿದ್ರೆ ಅಥವಾ ಪರಸ್ಪರ ತ್ರಿಕೋನದಲ್ಲಿದ್ದರೆ, ತ್ರಿಕೋನ ಒಂದು ಐದು ಒಂಬತ್ತು ಪರಸ್ಪರಲ್ಲಿ ಈ ರೀತಿ ಒಂದು ಐದು ಒಂಬತ್ತರಲ್ಲಿದ್ದರೆ ಆಗ ಮೋಸ ಹೋಗುವಂತಹ ಚಾನ್ಸು ಜಾಸ್ತಿ ಇರುತ್ತೆ. ಇದು ಜ್ಞಾನದ ವಿಷಯದಲ್ಲಿ ಮೋಸ ಹೋಗ್ಬೋದು, ಅಥವಾ ದೊಡ್ಡ ಜ್ಞಾನಿ ವ್ಯಕ್ತಿ ಅಂತ ಏನು ತಿಳ್ಕೊಂಡಿರ್ತೀವಿ ಅವ್ರ ಜ್ಞಾನಿಗಳೇ ಆಗಿರಲ್ಲ, ಅವರಿಂದ ಮೋಸ ಹೋಗ್ತಿರ್ತೀವಿ. ಅಂದರೆ ಒಬ್ಬರು ಏನೋ ಒಂದು ನನ್ಗೆ ತಿಳಿದಿದೆ ಅನ್ನೋ ಥರ ಏನೋ ಗೈಡ್ ಮಾಡ್ಬೋದು, ತಪ್ಪು ಮಾರ್ಗದರ್ಶನದಿಂದ ಮೋಸ ಹೋಗ್ತೇವೆ, ಮತ್ತು ಮಕ್ಕಳಿಂದ ಮೋಸ ಹೋಗ್ಬೋದು. ಈ ರೀತಿ ಮುಖ್ಯವಾಗಿ ಇಲ್ಲಿ ರಾಂಗ್ ಗೈಡೆನ್ಸ್ ಅಂತ ಹೇಳ್ಬೋದು. ಇಲ್ಲಿ ಆ ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಚಾನ್ಸಸ್ಸು ಜೀವನದಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ತಪ್ಪು ದಾರಿಯಲ್ಲಿ, ತಪ್ಪು ಮಾರ್ಗದರ್ಶನದಲ್ಲಿ, ಅಂದರೆ ಇಲ್ಲಿ ಸೀದಾ ಹೋದರೆ ಗುರಿ ಮುಟ್ತಾ ಇರ್ತೀವಿ, ಎಲ್ಲೋ ಒಂದು ಕಡೆ ತಪ್ಪಾದ ರೂಟ್ನಲ್ಲಿ ಹೋಗ್ತೀವಿ, ಅದು ಏನಾಗುತ್ತೆ, ಮೋಸ ಆಗ್ಬಿಡತ್ತೆ. ಅದೇ ರೀತಿ ರಾಹು ಶುಕ್ರ ಇದ್ದರೆ ಸ್ತ್ರೀಯರಿಂದ ಮೋಸ ಹೋಗ್ಬೋದು, ಅಥವಾ ಸಂಪತ್ತಿನಿಂದ ಮೋಸ ಹೋಗ್ಬೋದು, ಅಥವಾ ಅನೇಕ ಆಕರ್ಷಣೆಯ ಕಾರಣದಿಂದ ಮೋಸ ಹೋಗ್ಬೋದು. ಇದು ಅಥವಾ ಕೆಲವರು ಏನೋ ಒಂದು ಕೊಡ್ತೀನಿ ತೋರಿಸ್ತೀನಿ ಅಂತ ಹೇಳಿ ಏನೋ ಒಂದು ರಾಯಲ್ ಆಗಿ ದೊಡ್ಡ ದೊಡ್ಡ ವಸ್ತುಗಳನ್ನ ತೋರಿಸಿ ಆ ರೀತಿಯಲ್ಲೂ ಮೋಸ ಮಾಡ್ಬೋದು. ಅದೇ ರೀತಿ ರಾಹು ಮತ್ತು ಬುಧ ಇದ್ದರೆ ಫ್ರೆಂಡ್ಸಿಂದ ಮೋಸ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಜೊತೆಗೆ ಇಲ್ಲಿ ತಪ್ಪಾದ ರೀತಿಯ ಅಧ್ಯಯನ, ಅರ್ಥಾತ್ ಈಗ ಯಾವುದೋ ಒಂದು ಕೋರ್ಸ್ ಸೇರ್ಕೋಬೇಕು, ಗೊತ್ತಿರಲ್ಲ ಆ ಒಂದು ಕೋರ್ಸಿಂದ ನನಗೆ ಮೋಸ ಆಗುತ್ತೆ ಅಥವಾ ಇನ್ನೇನೋ ಆಗುತ್ತೆ, ಅದು ನನ್ನ ಜೀವನದಲ್ಲಿ ನನಗೇನಕ್ಕೂ ಪ್ರಯೋಜನಕ್ಕೆ ಬರಲ್ಲ ಅಂತ ಸೇರ್ಕೊತೀವಿ, ಅದು ನಮ್ಮ ಸಮಯವನ್ನು ವೇಸ್ಟ್ ಮಾಡಿರುತ್ತೆ. ಹೀಗೆ ಅಧ್ಯಯನದ ಮುಖಾಂತರವಾಗಿಯೂ ಸಹಿತ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ರಾಹು ಮತ್ತು ಮಂಗಳ ಇದ್ದರೆ ಇದರಿಂದ ಸಹೋದರರಿಂದ ಮೋಸ ಹೋಗ್ಬೋದು, ಅಥವಾ ಪತ್ನಿ ಇದ್ದರೆ ಪತಿಯಿಂದ ಮೋಸ ಹೋಗ್ಬೋದು. ಈ ರೀತಿ ಶುಕ್ರ ಆಗಿದ್ದರೆ ಪತ್ನಿ ಆ ರೀತಿಯಾಗಿ ಮೋಸ ಹೋಗೋ ಚಾನ್ಸಸ್ ಇರುತ್ತೆ, ಅಥವಾ ಅಲ್ಲಿ ಸ್ತ್ರೀಯರಿಂದ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಮಂಗಳ ಇದ್ದರೆ ಪುರುಷರಿಂದ, ಸಹೋದರರಿಂದ ಅಥವಾ ಪತಿಯಿಂದ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಏನಾದರೂ ಕಾಂಬಿನೇಷನ್ ಇದ್ದರೆ, ಅದರಲ್ಲಿ ಎಸ್ಪೆಷಲಿ ಎಂಟನೇ ಮನೆ ಇದ್ದು ಅದಕ್ಕೆ ಯಾವುದೇ ಶುಭ ಗ್ರಹದ ದೃಷ್ಟಿ ಇಲ್ಲದಿದ್ದರೆ, ಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂತಂದರೆ ಕೆಲವೊಮ್ಮೆ ಶುಭ ಗ್ರಹಗಳ ದೃಷ್ಟಿ ಬಿದ್ದಾಗ, ಅಂದರೆ ಶುಭ ಗ್ರಹಗಳಾದಂತಹ ಗುರು ಆಗಲಿ ಶುಕ್ರ ಆಗಲಿ, ಈ ಗ್ರಹಗಳು ಒಳ್ಳೆ ಸ್ಥಿತಿಯಲ್ಲಿದೆ, ಬೇರೆ ಅನ್ಯ ರಾಹುವಿನ ಜೊತೆ ಬೇರೆ ಗ್ರಹ ಇದೆ, ಆಗ ಅವುಗಳ ಶುಭ ದೃಷ್ಟಿ ಏನಾದರೂ ಬಿದ್ದಿದ್ರೆ ಅಥವಾ ರಾಹು ಶುಕ್ರ ಸ್ವಯಂ ಆ ಸ್ಥಿತಿಯಲ್ಲಿದ್ದರೆ ಅದಕ್ಕೆ ಆಗ ಯಾವ ಶುಭ ಗ್ರಹಗಳ ದೃಷ್ಟಿನೂ ಅಷ್ಟೊಂದು ಪರಿಣಾಮಕಾರಿಯಾಗಿರಲ್ಲ. ಆದರೆ ಉಳಿದಂಥ ಗ್ರಹಗಳ ಜೊತೆಯಲ್ಲಿದ್ದಾಗ ರಾಹು ಗುರು ಅಥವಾ ಶುಕ್ರನ ದೃಷ್ಟಿ ಆ ಒಂದು ಗ್ರಹದ ಮೇಲೆ ಬಿದ್ದಿದ್ರೆ ಅಲ್ಲಿ ಖಂಡಿತವಾಗಿಯೂ ಆ ಒಂದು ಪರಿಣಾಮ ಸಾಕಷ್ಟು ಕಡಿಮೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಹಾಗಾದರೆ ಇವು ಯಾವಾಗಾಗತ್ತೆ? ಈಗ ಒಂದು ವೇಳೆ ಗುರು ಅಥವಾ ರಾಹು ಇದ್ದರೆ ಗುರುದಶ, ಗುರುಭುಕ್ತಿ, ಗುರು ಅಂತರ್ಭುಕ್ತಿಯಲ್ಲಿ ಸಂಭವಿಸಬಹುದು, ಅಥವಾ ಈ ಗುರುದಶ, ಗುರುಭುಕ್ತಿ, ಗುರು ಅಂತರ್ಭುಕ್ತಿಯಲ್ಲಿ ಚಂದ್ರ ಯಾವಾಗೆಲ್ಲ ರಾಹು ಅಥವಾ ಗುರುವಿನ ನಕ್ಷತ್ರದಲ್ಲಿ ಬರ್ತಾನೋ ಇವರಿಗೆ ಮೋಸ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೆ ಆ ಒಂದು ಸಮಯವನ್ನು ನಾವು ನೆನಪಿನಲ್ಲಿಟ್ಕೊಳ್ತಕ್ಕಂಥದ್ದು, ಆ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಕಮಿಟ್ಮೆಂಟ್ಗೆ ಒಳಗಾಗದೇ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದೇ ರೀತಿ ಶುಕ್ರ ರಾಹು ಇರ್ಬೋದು, ಆಗಲೂ ಸಹಿತ ನಾವು ಶುಕ್ರ ಅಥವಾ ರಾಹುವಿನ ನಕ್ಷತ್ರದಲ್ಲಿ ಅವುಗಳ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿರಬೇಕು. ಚಂದ್ರ ಆ ಒಂದು ನಕ್ಷತ್ರದಲ್ಲಿ ಏನಾದರೂ ಪಾಸ್ ಆಗ್ತಾ ಇದ್ದರೆ ದಶಾಭುಕ್ತಿ ಅಂತರ್ಭುಕ್ತಿ ಟೈಮಲ್ಲಿ ಸಂಭವಿಸುತ್ತೆ. ಆದರೆ ಅದರಲ್ಲಿ ಕೆಲವೊಂದು ವಿಶೇಷ ದಿನಗಳಲ್ಲಿ ಸಂಭವಿಸುತ್ತೆ ಅಂತ ಯೋಚನೆ ಮಾಡಬೇಕಾದ್ರೆ ಕೆಲವೊಮ್ಮೆ ಹೀಗೂ ಆಗೋ ಚಾನ್ಸಸ್ ಇರುತ್ತೆ. ಏನಂದರೆ ಚಂದ್ರ ರಾಹು ಅಥವಾ ಶುಕ್ರನ ನಕ್ಷತ್ರದಲ್ಲಿ ಬಂದಿರ್ಬೋದು. ಈ ರೀತಿ ಪ್ರತಿಯೊಂದು ಕಾಂಬಿನೇಷನಲ್ಲಿನೂ ಆ ಒಂದು ನಕ್ಷತ್ರದಲ್ಲಿ ಚಂದ್ರ ಬಂದಾಗ ಅಥವಾ ದಶಾಭುಕ್ತಿ ಅಂತರ್ಭುಕ್ತಿ ನಡೆದಾಗ ಮೋಸ ಹೋಗೋ ಚಾನ್ಸಸ್ಸು ಇರುತ್ತೆ. ಆದರೆ ಒಂದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು, ಈ ಒಂದು ಕಾ ರಾಹು ಗುರು ಅಥವಾ ರಾಹು ಶುಕ್ರ ಈ ಥರದ ಏನಾದರೂ ಒಟ್ಟಿಗೆ ಇರ್ತಕ್ಕಂತಹ ಯುತಿ ಬಂದಾಗ ನಾವು ಸ್ವಲ್ಪ ಯೋಚಿಸಿ ಮೊಟ್ಟ ಮೊದಲನೇದಾಗಿ ಅದಕ್ಕೆ ಸಂಬಂಧಿತ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಹಾಗಾದರೆ ಇದಕ್ಕೆ ಸಂಬಂಧಿಸಿದಂಥ ಪರಿಹಾರಗಳೇನು ಅನ್ನೋದನ್ನು ಅನೇಕ ಒಂದು ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಈ ಮೊದಲೇ ಅಪ್ಲೋಡ್ ಮಾಡಿರೋ ವಿಡಿಯೋ ಇದೆ, ಅದಕ್ಕೆ ಮತ್ತೆ ಅದನ್ನು ಸೇಮ್ ಪರಿಹಾರ ರಿಪೀಟ್ ಆಗುತ್ತೆ. ಅದಕ್ಕೋಸ್ಕರ ತಾವು ಆ ವಿಡಿಯೋಗಳನ್ನ ವೀಕ್ಷಿಸಿ. ಪರಿಹಾರ ಅನ್ನುವಂಥ ಪ್ಲೇ ಲಿಸ್ಟಲ್ಲಿದೆ, ರೆಮಿಡೀಸ್ ಅಂತ ಇದೆ. ಆ ಒಂದು ಪ್ಲೇ ಲಿಸ್ಟಲ್ಲಿ ತಾವು Indradhanuhu Astro and Life Care ಚಾನಲಲ್ಲಿ ವೀಕ್ಷಿಸ್ಬೋದು. ಇದರ ಹೊರತಾಗಿ ನಾವು ಯಾವ ಒಂದು ಸಮಯಕ್ಕೆ ಅವು ಬರುತ್ತೆ ಅನ್ನುವಂಥದ್ದು ಸಹಿತ ನಾವು ತಿಳ್ಕೊಂಡಿದ್ರೆ ಒಳ್ಳೆಯದು. ಇದರಿಂದ ನಾವು ಏನು ಮಾಡ್ತೀವಿ, ಎಚ್ಚೆತ್ಕೊಳ್ತೀವಿ, ಅಥವಾ ನಾವು ಏನು ಒಂದು ಇನ್ವೆಸ್ಟ್ ಮಾಡ್ತೀವಿ ಅಥವಾ ಇದು ಮಾಡ್ತೀವಿ, ಯೋಚನೆ ಮಾಡಿ ಮಾಡ್ತೀವಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ಮಾಡ್ತೀವಿ. ಅದಕ್ಕೆ ಎಷ್ಟೋ ಸಾರಿ ನಾನು ತುಂಬ ಯೋಚನೆ ಮಾಡೇ ಮಾಡಿದ್ದೆ, ಆದರೂ ನನಗೆ ಹೀಗಾಯಿತು ಅಂತ ಹೇಳ್ತಾರೆ. ಅಥವಾ ಕ್ಲೋಸ್ ಫ್ರೆಂಡು ಎಷ್ಟೋ ವರ್ಷಗಳ ಜೊತೆ ಇದನ್ನು ಮೋಸ ಮಾಡ್ದ ಅಂತ ಹೇಳ್ತಾರೆ. ಅಂದರೆ ಆ ಟೈಮ್ ಏನಾಯಿತು, ಕೈ ಕೊಡ್ತು. ಅದಕ್ಕೆ ನಾವು ಈ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಹೆಜ್ಜೆ ಇಡೋದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.